ಈ ಅವಮಾನವನ್ನು ಸಹಿಸಿಕೊಳ್ಳಲಾಗದೆ ದಕ್ಷ ಪುತ್ರಾದ ದ್ರಾಕ್ಷಾಯಣಿಯು ಅಗ್ನಿಕುಂಡಕ್ಕೆ ಬಿದ್ದು ಬಿಟ್ಟಳು. ಈ ವಾರ್ತೆ ಶಂಕರನ ಮುಟ್ಟಿದೊಡನೆ ಅತಿ ಕೋಪದಿಂದ ತೆರೆಬಿಚ್ಚೆ ತನ್ನ ಕಪ್ಪಳಿಸಲು ತನ್ನ ಉರಿನೇತ್ರವನ್ನು ತೆರೆಯಲು ಭಯಂಕರ ಜಾಲದ ಗಂಡುಗಳು ಶ್ರೀ
ಭಾರಿ
ನಕ್ಷತ್ರಗಳ ಉದುರಿದವು, ಬ್ರಹ್ಮಾಂಡವು ನಡೆಯಿತು. ಸೂರ್ಯ ಚಂದ್ರರಿಗೆ ದಿಕ್ಕು ತೋಚದಂತಾಯಿತು. ಇಂತಹ ಸಮಯದಲ್ಲಿ ದಕ್ಷ ಮಂಟಪವನ್ನು ಪ್ರವೇಶಿಸಿ ದಕ್ಷನ ಶಿರ ಹರಿದಿರಲು ಆಗ ನಮ್ಮ ದಕ್ಷ ಪತ್ನಿಯಾದ ಪ್ರಸೂತ ದೇವನು ಶ್ರೀ ವೀರಭದ್ರದೇವರ ಪಾದಕ್ಕೆ ಹೇ ಸ್ವಾಮಿ ದಯಾನಿಧಿ, ಎನ್ನ ಮುತ್ತೈದೆತನವ ದಯ ಪಾಲಿಸಬೇಕು ದೇವ ಎಂದು ವಿನ್ನಪಿಸಿಕೊಳ್ಳಲು ಅರಿದ ತಲೆಗೆ ಬದಲಾಗಿ ಕುರಿ ತಲೆ ನೆಟ್ಟು ಮರಬ ಗ್ರಾಮಕ್ಕೆ ಬಂದಲೇ ತಪ್ಪ ನಮ್ಮ ಗಂಡುಗಲಿ ವೀರಭದ್ರ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿಯ ಪಟ್ಟಣದ ಶ್ರೀ ಪೇಟೆ ಬಸವೇಶ್ವರ ದೇವರ ಕಾರ್ತೀಕೋತ್ಸವ ಗುರುವಾರ ಬಹು ವಿಜೃಂಭಣೆಯಿಂದ ಜರುಗಿತು. ಧಾರ್ಮಿಕ ಕೈಂಕರ್ಯಗಳು ಜರುಗಿದ್ವು. ಶ್ರೀ ಪೇಟೆ ಬಸವೇಶ್ವರ ನಗರವಾಸಿಗಳು ಸೇರಿದಂತೆ ಪಟ್ಟಣದೆಲ್ಲೆಡೆಯ ಅಸಂಖ್ಯಾತ ಭಕ್ತರು ಶ್ರೀ ಪೇಟೆ ಬಾವೇಶ್ವರ ದೇವರ ದರ್ಶನ ಪಡೆದು ದೇವಸ್ಥಾನದ ಅಂಗಳದಲ್ಲಿ ದೀಪ ಹಚ್ಚಿ ಕಾರ್ತೀಕೋತ್ಸವದಲ್ಲಿ ಭಾಗಿಯಾದರು.
ಇದನ್ನು ನೋಡಿದ ತ್ರಿಲೋಕ ಸಂಚಾರ ನಾರದ ಮುನಿಯು ಪರಶಿವನೊಳಗೆ ಬಂದು, ಎಲೈ ಪರಶಿವನೇ, ದೇವಾನು ದೇವತೆಗಳನ್ನೆಲ್ಲ ಹಿರಣ್ಯಾಕ್ಷನೆಂಬ ದೈತ್ಯನು ಚಾಪೆಯಲ್ಲಿ ಸುಳ್ಳು ಮಾಡಿಕೊಂಡು ಕಟ್ಟಿಕೊಂಡು ಹೋಗುತ್ತಿದ್ದಾನೆ ಎಂದು ಹೇಳಲು, ಇದನ್ನು ಕೇಳಿದ ಪರಶಿವನು ಕೂಡಲೇ ತನ್ನ ಪುತ್ರನಾದ ಸಣ್ಣ ವೀರಭದ್ರನನ್ನು ಮತ್ತು ದೊಡ್ಡ ವೀರಭದ್ರನನ್ನು ಕರೆಯಲು, ಸಣ್ಣ ವೀರಭದ್ರನಿಗೆ ದೊಡ್ಡ ವೀರಭದ್ರನಿಗೆ ಹಿರಣ್ಯಾಕ್ಷನೆಂಬ ದೈತ್ಯನನ್ನು ವಧೆ ಮಾಡಿ ಬಾ ಎಂದು ಹೇಳಲು, ಇದನ್ನು ಕೇಳಿದ ಸಣ್ಣ ವೀರಭದ್ರದೇವರು ಕೂಡಲೇ ದೈತ್ಯನಿಗೆ ಬಂದು ಘೋರವಾದ ಕಾಳಗವನ್ನು ಮಾಡಲು, ಆ ಕಾಳಗದಲ್ಲಿ ಸಣ್ಣ ವೀರಭದ್ರದೇವರು ಸೋತು ಹೋಗಲು, ಇದನ್ನು ನೋಡಿದ ಸಣ್ಣ ವೀರಭದ್ರದೇವರು ಮರಬ ಗ್ರಾಮದಲ್ಲಿ ತನ್ನ ಅಣ್ಣನ ಬಳಿಗೆ ಬಂದು, ಗ್ರಾಮದಲ್ಲಿ ದೊಡ್ಡ ವೀರಭದ್ರ ದೇವರು ಶಾಂತ ಸ್ವರೂಪಿಯಾಗಿ ಬೇಡಿಕೊಂಡ ಭಕ್ತರಿಗೆಲ್ಲ ಆಶೀರ್ವದಿಸುತ್ತಾ ಕುಳಿತಿದ್ದರು.
ಏ ಇಲ್ಲ ಇಲ್ಲ ಹಂಗ.
ತನ್ನ ತಮ್ಮನ ಆರ್ತ ವೇದನೆ ತಾಳಲಾರದೆ ದೊಡ್ಡ ವೀರಭದ್ರ ದೇವರು ಆ ದೈತ್ಯನಿಗೆ ಬಂದು, ಎಲೈ ದೈತ್ಯನೇ ಎಂದು ಘೋರ ಘೋರವಾಗಿ ಗರ್ಜಿಸಲು, ಇದನ್ನು ಕೇಳಿದ ದೈತ್ಯನು, ಯಾರು ನೀನೆಂದು ಹೇಳು.
ಅವ್ನ್ ಮುಂದಕ್ಕನ ಹಿಡ್ಕ, ಹಂಗಿಡ್ಬೇಡ. ಏ ಕೈ ಹಾಕ.
ಶಂಕರನ ಪುತ್ರ ದೊಡ್ಡ ವೀರಭದ್ರ ದೇವರೆಂದು ಹೇಳು.
ಸಾರಿ ಸಾರಿ, ಹಿಡ್ಕ. ಹೋಗ್ ಮುಂದಕ್ಕ.
ಇದನ್ನು ಕೇಳುವ ದೈತ್ಯನು, ನಿಮ್ಮ ಶಂಕರನು ನನಗೆ ಮಗನಾಗಬೇಕು, ನೀನೇ ನನಗೆ ಮೊಮ್ಮಗನಾಗಬೇಕೆಂದನು.
ಮರುದಿನ ಶುಕ್ರವಾರ ಶ್ರೀ ವೀರಭದ್ರೇಶ್ವರ ಹಲಗೆ ಪ್ರಸ್ತ ಹಾಗೂ ದೇವರ ಗಂಗಾ ಪೂಜೆ ನೆರವೇರಿಸಲಾಗಿದೆ. ದೇವರ ಪಲ್ಲಕ್ಕಿ ಉತ್ಸವ ಪಟ್ಟಣದ ಪ್ರಮುಖ ಬೀದಿಗಳ ಮೂಲಕ ಸಾಗಿ ದೇವಸ್ಥಾನದಲ್ಲೇ ಸಮಾಪ್ತಿಯಾಯಿತು. ಇದೇ ಸಂದರ್ಭದಲ್ಲಿ ಶ್ರೀ ಆದಿಬಸವೇಶ್ವರ ಹಾಗೂ ಶ್ರೀ ಜಾಲಿ ಮರಬಸವೇಶ್ವರ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಹಾಗೂ ಕಾರ್ತೀಕೋತ್ಸವ ಜರುಗಿಸಲಾಯಿತು. ಕಾರ್ತೀಕೋತ್ಸವದ ಪಲ್ಲಕ್ಕಿ ಉತ್ಸವ ಸಂದರ್ಭದಲ್ಲಿ ವಿವಿಧ ಕಲಾ ಪ್ರತಿಭೆಗಳು ಅನಾವರಣಗೊಂಡವು. ಸಮ್ಮಾಳವಾದ್ಯ, ಮೇಳ, ನಂದಿಕೋಲು ಕುಣಿತ, ವೀರಗಾಸೆ ಕಲೆ ಪ್ರದರ್ಶನ, ಖಡ್ಗಸ್ತೋತ್ರ, ಸರಮಾಲೆ ಸ್ತುತಿ ಇತ್ಯಾದಿ ಕಲಾ ಪ್ರಕಾರಗಳು ಪ್ರಕಟಗೊಂಡವು. ಪಟ್ಟಣದ ದಿವಂಗತ ಬ್ಯಾಳಿ ನಾಗರಾಜಗೌಡ ಹಾಗೂ ಶ್ರೀಮತಿ ಬ್ಯಾಳಿ ಕಾಳಮ್ಮ ನಾಗರಾಜಗೌಡರ ಪುತ್ರ ಬಾಲಪ್ರತಿಭೆ ಚಂದ್ರಶೇಖರ ಬ್ಯಾಳಿಗೌಡರವರು ಶ್ರೀ ವೀರಭದ್ರೇಶ್ವರ ದೇವರ ಪವಾಡ ಪ್ರಸ್ತುತಪಡಿಸುವ ಖಡ್ಗಸ್ತೋತ್ರ ಸರಮಾಲೆ ಸ್ತುತಿಯನ್ನ ಪ್ರಸ್ತುತಪಡಿಸಿದ್ದು ನೆರೆದವರನ್ನ ಪುಳಕಿತಗೊಳಿಸಿತ್ತು ಮತ್ತು ಮಂತ್ರಮುಗ್ಧರನ್ನಾಗಿಸಿತ್ತು.
ಬಾಲಕ ವೃದ್ಧರಾದಿಯಾಗಿ ಸ್ತ್ರೀ ಪುರುಷರೆಂಬ ಲಿಂಗಭೇದವಿಲ್ಲದೆ ನೂರಾರು ಭಕ್ತರು ಶ್ರೀ ವೀರಭದ್ರೇಶ್ವರ ಸ್ತೋತ್ರವನ್ನು ಧರಿಸಿದರು. ಶ್ರೀ ಪೇಟೆ ಬಸವೇಶ್ವರ ದೇವಸ್ಥಾನದ ಆವರಣದಲ್ಲಿ ಪಟ ಹರಾಜು, ಹೂವಿಹಾರ ಹರಾಜು, ಪ್ರಸಾದ ವಿನಿಯೋಗ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಜರುಗಿದ್ವು. ಪಟ್ಟಣದ ಜಂಗಮ ಸಮುದಾಯದ ಪ್ರಮುಖರಾದ ಕೆ ಎಚ್ ಎಂ ಚಿದಾನಂದ ಸ್ವಾಮಿ ಹಾಗೂ ಆರಾಧ್ಯ ಮಠದ ಬಸವರಾಜ ಸ್ವಾಮಿಯವರು ಪೌರೋಹಿತ್ಯ ವಹಿಸಿದ್ರು. ಶ್ರೀ ಪೇಟೆ ಬಸವೇಶ್ವರ ಕಾರ್ತೀಕೋತ್ಸವದಲ್ಲಿ ಶ್ರೀ ಪೇಟೆ ಬಸವೇಶ್ವರ ನಗರವಾಸಿಗಳು ಸೇರಿದಂತೆ ಪಟ್ಟಣದ ಅಸಂಖ್ಯಾತ ಭಕ್ತರು ಕಾರ್ತೀಕೋತ್ಸವದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾದರು.